ಪಾರ್ಟಿಯ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಮತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಳ್ಳುತ್ತಿರುವ ನಮ್ಮ ಚುನಾವಣಾ ನಿರ್ವಹಣಾ ಸಮಿತಿಯ ಸಂಚಾಲಕರಾದ ಚನಿಲ ತಿಮ್ಮಪ್ಪ ಶೆಟ್ಟಿ ಅವರಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಶಾಸಕರಾದಂತಹ ಸಂಜೀವ್ ಮಠಂದೂರು ಅವರಿದ್ದಾರೆ. ನಮ್ಮ ಬಿಜೆಪಿಯ ಮುಖಂಡರಾದಂತಹ ಅರುಣ್ ಪುತ್ತಿಲ ಅವರು, ನಮ್ಮ ಬಿಜೆಪಿಯ mangalore ವಿಭಾಗದ ಸಹ ಪ್ರಭಾರಿಯಾದ ಗೋಪಾಲಕೃಷ್ಣ ಹೇರಳೆ ಅವರಿದ್ದಾರೆ. ಒಂದು ಪರಿಚಯ ಇದೆ ರಾಧೇಶ್ ಅವರು ಮಂಗಳೂರು ಅಧ್ಯಕ್ಷ. ಹಾಗೆ ಬಂದಂತ ಎಲ್ಲ ಪತ್ರಿಕಾ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರಿಗೆ ಒಂದೇ ಮಾತಲ್ಲಿ ಸ್ವಾಗತಿಸ್ತಾ
ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ನಮ್ಮ ಪತ್ರಿಕಾಗೋಷ್ಠಿಯ ಪ್ರಮುಖ ವಿಚಾರ, ನಾಳ್ದು ಏಪ್ರಿಲ್ 2ನೇ ತಾರೀಕಿಗೆ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಮಾವೇಶ ನಡೆಯಲಿಕ್ಕಿದೆ. ಈ ಒಂದು ಸಮಾವೇಶ ತೆಂಕಿಲದ ಸ್ವಾಮಿ ಕಲಾಮಂದಿರದಲ್ಲಿ ನಡೀತಿದೆ. ಮಧ್ಯಾಹ್ನ 2 ಗಂಟೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಳ, ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್, ನಮ್ಮ ಅಭ್ಯರ್ಥಿಗಳಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹಾಗೂ ಜಿಲ್ಲೆಯ ಎಲ್ಲ ಶಾಸಕರು, ಪಕ್ಷದ ಜಿಲ್ಲಾ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ. ಹಾಗೂ ನಮ್ಮ ಮೈಸೂರಿನ ಸಂಸದರಾದ ಪ್ರತಾಪ್ ಸಿಂಹ ಅವರನ್ನು ನಾವು ಈಗಾಗಲೇ ಮಾತಾಡಿದ್ದೇವೆ. ಅವರು ಕೂಡ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ಒಟ್ಟು ಈ ಸಮಾವೇಶದಲ್ಲಿ ನಮ್ಮ ಎಲ್ಲ 221 ಬೂತ್ಗಳಿಂದ ನಮ್ಮ ಎಲ್ಲ ಕಾರ್ಯಕರ್ತರು, ಜನಪ್ರತಿನಿಧಿಗಳು ಹಾಗೂ ಪಕ್ಷದ ಹಿತೈಷಿಗಳು ಸುಮಾರು 3000ಕ್ಕೂ ಮಿಕ್ಕಿ ಭಾಗವಹಿಸಲಿದ್ದಾರೆ. ಒಟ್ಟು ಈ ಒಂದು ಚುನಾವಣೆ ಘೋಷಣೆ ಆದಮೇಲೆ ನಮ್ಮ ಎಲ್ಲ ಮಹಾಶಕ್ತಿ ಕೇಂದ್ರದ ಸಭೆಗಳು, ಶಕ್ತಿ ಕೇಂದ್ರದ ಸಭೆಗಳು ಹಾಗೂ ಬೂತ್ ಸಮಿತಿಯ ಸಭೆಗಳು ಈಗಾಗಲೇ ನಡೆದಿದೆ. ಈಗ ಈ ಒಂದು ಸಮಾವೇಶದ ಉದ್ದೇಶದಿಂದ ಪುನಃ ಒಮ್ಮೆ ಎಲ್ಲ ಬೂತ್ಗಳಲ್ಲಿ ನಿನ್ನೆ ಮತ್ತು ಇವತ್ತು ಸಭೆಗಳು ನಡೀತಾ ಇದೆ. ಒಟ್ಟು ನಮ್ಮ ಅಭ್ಯರ್ಥಿ ಘೋಷಣೆ ಆದ ಮೇಲೆ ನಮ್ಮ ಅಭ್ಯರ್ಥಿ ಕೂಡ ಪುತ್ತೂರು ಕ್ಷೇತ್ರಕ್ಕೆ 2 ಬಾರಿ ಭೇಟಿ ನೀಡಿದ್ದಾರೆ. ಪ್ರಥಮವಾಗಿ 14ನೇ ತಾರೀಕಿಗೆ ನಮ್ಮ ಆರಾಧ್ಯ ದೈವವಾದ ಮಾತಬಾರ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಕೆಲವು ಪ್ರಮುಖರ ಮನೆಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಆಮೇಲೆ 22ನೇ ತಾರೀಕಿಗೆ ನಮ್ಮ ಎಲ್ಲ ಮಹಾಶಕ್ತಿ ಕೇಂದ್ರಗಳಲ್ಲಿ ನಾವು ಸಭೆಗಳನ್ನು ಆಯೋಜಿಸಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಕೂಡ ಅವರು ಭಾಗವಹಿಸುವ ಮೂಲಕ ಇಡೀ ದಿವಸ ಪುತ್ತೂರು ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರನ್ನು ಭೇಟಿ ಮಾಡುವಂಥ ಕೆಲಸ ಮಾಡಿದ್ದಾರೆ.
ಈ ಬಾರಿಯ ಒಂದು ಚುನಾವಣೆಯಲ್ಲಿ ಕಳೆದ ನಮ್ಮ ಲೋಕಸಭಾ ಚುನಾವಣೆಯ ಒಂದು ಅಂತರದಿಂದ ಹೆಚ್ಚಿನ ಅಂತರದಲ್ಲಿ ಗೆಲ್ಲುವಂಥ ಒಂದು ಭರವಸೆಯನ್ನು ನಾವು ಇಟ್ಟುಕೊಂಡಿದ್ದೇವೆ. ಕಾರ್ಯಕರ್ತರು ಕೂಡ ಆ ರೀತಿಯ ಹುಮ್ಮಸ್ಸಿನಲ್ಲಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಸುಮಾರು 30,000ಕ್ಕಿಂತ ಮೇಲ್ಪಟ್ಟು ಅಂತರದಿಂದ ನಾವು ಗೆದ್ದಿದ್ದೇವೆ. ಈ ಬಾರಿ ಆ ಅಂತರವನ್ನು ಸುಮಾರು 40,000ಕ್ಕಿಂತಲೂ ಹೆಚ್ಚು ಅಂತರದಿಂದ ಗೆಲ್ಲುವ ಭರವಸೆಯನ್ನು ನಾವು ಇಟ್ಕೊಂಡಿದ್ದೇವೆ. ಆ ಒಂದು ದೃಷ್ಟಿಯಲ್ಲಿ ಇವತ್ತು ಎಲ್ಲ ನಮ್ಮ ಬೂತ್ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ಕಳೆದ ನಮ್ಮ ಕೇಂದ್ರ ಸರ್ಕಾರದ 10 ವರ್ಷದ ಯೋಜನೆಗಳು, ಸಾಧನೆಗಳು ಇದನ್ನು ಸಾಹಿತ್ಯದ ಮೂಲಕ ಮತ್ತು ಮನೆ ಮನೆಗೆ ಭೇಟಿ ಕೊಡುವ ಮೂಲಕ ಎಲ್ಲ ಜನರಲ್ಲಿ ತಿಳಿಯಪಡಿಸುವ ಮೂಲಕ ಆ ಒಂದು ಚುನಾವಣೆಯಲ್ಲಿ ನಮ್ಮ ಪರವಾಗಿ ಎಲ್ಲ ಒಂದು ಮತದಾರರು ಮತದಾನ ಮಾಡುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ. ಇವತ್ತು ಈ ಒಂದು ಚುನಾವಣೆಯಲ್ಲಿ ನಮ್ಮ ಮತದಾರರ ಪಟ್ಟಿಯಲ್ಲಿ ನೋಂದಾಯಿತ ಹೆಸರುಗಳು, ಅವರು ಯಾರು ನಮ್ಮ ಕ್ಷೇತ್ರದಲ್ಲಿ ಇಲ್ವೋ ಅವರನ್ನು ಕೂಡ ಮುಟ್ಟುವಂಥ ಕೆಲಸ ನಮ್ಮ ಬೂತ್ನಿಂದ ಮತ್ತು ನಮ್ಮ ಕಾರ್ಯಕರ್ತರಿಂದ ಆಗ್ತಾ ಇದೆ. ವಿಶೇಷವಾಗಿ ಪುತ್ತೂರಿನ ಜಾತ್ರೆ ಸಂದರ್ಭದಲ್ಲಿ puttur ಕ್ಷೇತ್ರದ ಮತದಾರರು ಹೆಚ್ಚಿನವರು ಪುತ್ತೂರಿಗೆ ಬರ್ತಾರೆ. ಅವರನ್ನು ಈ ಮೊದಲೇ ನಾವು ಸಂಪರ್ಕ ಮಾಡಿ ನಾಳೆ ದಿನ ಚುನಾವಣೆಯಲ್ಲಿ ಅವರು ಕೂಡ ಭಾಗವಹಿಸುವ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಒಟ್ಟು ಈ ಚುನಾವಣೆಯ ಒಂದು ಕೆಲಸ ಕಾರ್ಯ ಈಗಾಗಲೇ ಒಂದು ಸುತ್ತು ನಮ್ಮ ಎಲ್ಲ ಬೂತ್ನಲ್ಲಿ ಸೇರುವ ಮೂಲಕ ಆ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಈಗ ಎರಡನೇ ಸುತ್ತು ಬೂತ್ನಲ್ಲಿ ನಮ್ಮ ಕಾರ್ಯಕರ್ತರು ಸೇರುವ ಮೂಲಕ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದು ಸಾಹಿತ್ಯಗಳು ಈಗ ಬಂದಿದೆ, ಅಭ್ಯರ್ಥಿಯ ಪರಿಚಯ ಪತ್ರ ಕೂಡ ಬಂದಿದೆ. ಅದನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಇನ್ನು 2-3 ದಿನಗಳಲ್ಲಿ ಅದು ಕೂಡ ಆರಂಭ ಆಗ್ತದೆ. ಆ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಗಳು ಈಗ ನಡೀತಾ ಇದೆ.
ಒಟ್ಟು ಎಷ್ಟು ಸುತ್ತಲ್ಲಿ ನೀವು ಭೇಟಿ ಮಾಡುವಂತ, ಎಷ್ಟು ಸುತ್ತಲ್ಲಿ ನೀವು ಪ್ರಚಾರ?
221 ಸರ್. ಈಗ ಒಂದು ಸುತ್ತು ಈಗ ಹೋಗ್ತಾರೆ, 3 ಸುತ್ತು ನಮ್ಮ ಮತದಾರರ ಭೇಟಿ ಆಗ್ತದೆ. ಒಟ್ಟು 221 ಬೂತ್ಗಳಲ್ಲಿ ಕೂಡ ಆ ಕೆಲಸ ಕಾರ್ಯಗಳು ಆಗ್ತದೆ. ಈಗಾಗಲೇ ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ ಮತ್ತು ಬೂತ್ ಮಟ್ಟದ ಸಭೆಗಳು ನಡೆದಿದೆ. ಈಗ ಎರಡನೇ ಸುತ್ತಿನ ಬೂತ್ ಮಟ್ಟದ ಸಭೆ ನಡೀತಾ ಇದೆ.
ಈಗ ರಾಜ್ಯದಲ್ಲಿ ಆಡಳಿತದಲ್ಲಿರುವಂತಹ ಪಕ್ಷ ಪಕ್ಷದವರು ಈಗ 5 ಗ್ಯಾರಂಟಿಗಳನ್ನ ನಾವು ಯಶಸ್ವಿಯಾಗಿ ಜಾರಿಗೊಳಿಸಿದ ಕಾರಣ ಮತದಾರರು ನಮ್ಮ ಕೈ ಹಿಡಿತಾರೆ ಅಂತ ಹೇಳ್ತಾರೆ. ಸೊ ಅದನ್ನ ನೀವು ಹೇಗೆ ಕೌಂಟರ್ ಮಾಡ್ತೀರಿ ಅಂತ?
ಈಗ ಕಳೆದ 10 ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಯ ಮೂಲಕ ಸಾಕಷ್ಟು ವೈಯಕ್ತಿಕ ನಮ್ಮ ಸಹಕಾರಗಳು ಕೂಡ ಜನರಿಗೆ ತಲುಪಿದೆ. ಅದರ ಒಟ್ಟಿಗೆ ಕಳೆದ 5 ವರ್ಷದಲ್ಲಿ BJP ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಸಾಕಷ್ಟು ಯೋಜನೆಗಳನ್ನು ಜನರಿಗೆ ಕೊಟ್ಟಿದ್ದಾರೆ, ಜನಪರ ಯೋಜನೆಗಳನ್ನು. ಅದನ್ನು ಕೂಡ ನಾವು ಜನರಲ್ಲಿ ಪುನೊಮ್ಮೆ ಅದನ್ನು ಮಾತಾಡಿಸುವಂಥ ಮತ್ತು ಆ ಯೋಜನೆಗಳ ಬಗ್ಗೆ ತಿಳಿಯಪಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದರ ಮುಖಾಂತರ ಕೇಂದ್ರ ಸರ್ಕಾರದಿಂದ ಸಿಕ್ಕಿದ ಯೋಜನೆಗಳು ಮತ್ತು ರಾಜ್ಯ ಸರ್ಕಾರದಿಂದ ನಮ್ಮ ಆಡಳಿತ ಇರುವಂಥ ಸಂದರ್ಭದಲ್ಲಿ ಸಿಕ್ಕಿದ ಯೋಜನೆ ಮತ್ತು ಕಳೆದ 5 ವರ್ಷದಲ್ಲಿ ನಮ್ಮ ಶಾಸಕರು ಸಂಜೀವ ಮಠಂದೂರು ಮಾಡಿದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಕೂಡ ತಿಳಿಸುವಂಥ ಕೆಲಸ ಆಗ್ತದೆ. ನಮ್ಮ ಸಂಸದರು ಕೇಂದ್ರ ಸರ್ಕಾರದಿಂದ ತಂದ ಯೋಜನೆಗಳ ಬಗ್ಗೆ ಕೂಡ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಆರು ಪ್ರಚಾರಕರು ಯಾರು ಬರ್ತಾರೆ?
ಬರ್ತಾರೆ, ಈಗ ಅದು ನಿಶ್ಚಯ ಆಗಲಿಲ್ಲ, ಅದು ಬರ್ತಾರೆ.
ಅದು ನೋಡಿ,
ಪ್ರತಾಪ್ ಸಿಂಹ ಅಂತ ಒಂದು ತೊಂದರೆ. ಕೌಂಟರ್ ಬರ್ತದೆ.
ನಾಮಿನೇಷನ್ ಪ್ರಕ್ರಿಯೆ ಆರಂಭ ಆದ ಮೇಲೆ ಸ್ಟಾರ್ ಪ್ರಚಾರಕರ ಪ್ರಚಾರ ಶುರು.
ತರ ಇರುವುದ ನಾಮಿನೇಷನ್ ಪುತ್ತೂರಿಂದ ಹೋಗ್ತಾರೆ.
ಹೌದು,
ನಾಲ್ಕು.
4 ತಾರೀಕಿಗೆ ಹೋಗ್ತೇವೆ.
ಸರ್, ಈಗ ಜಿಲ್ಲೆಯಲ್ಲಿ ಕೃಷಿಕರ ವಿಷಯದಲ್ಲಿ ಬಂದ್ರೆ ಆಫೀಸ್ ಠೇವಣಿ ಇಡುವಂಥದ್ದು ಬಹಳ ಗೊಂದಲದ ಇದಾಗ್ತಾ ಇದೆ. ಈಗ ಸ್ಕ್ರೀನಿಂಗ್ ಕಮಿಟಿ ಕೂಡ ಕೇವಲ 19 ಜನರಿಗೆ, 600 ಜನರ ಅಪ್ಲಿಕೇಶನ್ ಅಲ್ಲಿ 19 ಜನರಿಗೆ ಮಾತ್ರ ಅವಕಾಶವನ್ನು ಕೊಟ್ಟಿದೆ. ಅದರಲ್ಲೂ ಕೆಲವು ಜನ ಆರೋಪಿಗಳಿದ್ದಾರೆ, ಹಾಗೆ ಹೀಗೆ ಅಂತ ಹೇಳುವಂಥದ್ದು ಬರ್ತಾ ಇದೆ. ಅದಕ್ಕೆ ಏನು?
ಈಗಾಗಲೇ ನಾನು ಜಿಲ್ಲಾಧಿಕಾರಿಯಲ್ಲಿ ಮಾತಾಡಿದ್ದೇನೆ. ಜಿಲ್ಲಾಧಿಕಾರಿಗಳು ಹೇಳುವಾಗ ಅದು ಚುನಾವಣಾ ಆಯೋಗದ ನಿರ್ದೇಶನ, ಸೂಚನೆ, ಆದೇಶ ಅಂತ ಹೇಳ್ತಾರೆ. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, dakshina kannada ಜಿಲ್ಲೆಯಲ್ಲಿ ಒಂದು ಕಡೆಯಿಂದ ನಕ್ಸಲರು ಬರ್ತಾ ಇದ್ದಾರೆ, ಇನ್ನೊಂದು ಕಡೆಯಿಂದ ಕಾಡು ಪ್ರಾಣಿಗಳು ಆನೆ ದಾಳಿ ಇಡ್ತಾ ಇದೆ, ಒಂಟಿ ಮನೆಗಳಿರುವಂಥ ಪ್ರದೇಶ ನಮ್ಮ 4 ವಿಧಾನಸಭಾ ಕ್ಷೇತ್ರ. ಇಲ್ಲಿ ಹೆಚ್ಚಾಗಿ ಕೋವಿಯನ್ನು ಒಂದು ಸ್ವರಕ್ಷಣೆಗಾಗಿ ಮತ್ತೊಂದು ಬೆಳೆ ರಕ್ಷಣೆಗಾಗಿ ಇಟ್ಟುಕೊಂಡಿದ್ದಾರೆ. ನೀವು ಅವರಿಗೆ ದಯಮಾಡಿ ರಿಯಾಯಿತಿಯನ್ನು ಕೊಡಬೇಕು. ಹಿಂದಿನ ಜಿಲ್ಲಾಧಿಕಾರಿಗಳು ವಿಧಾನಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ರವಿಕುಮಾರ್ ಜಿಲ್ಲಾಧಿಕಾರಿಗಳು ಒಂದು ಏನು ಆದೇಶವನ್ನು ಮಾಡಿ ಯಾರ್ಯಾರು ಆ ಕೋವಿಯನ್ನು ಡೆಪಾಸಿಟ್ ಇಡಲಿಕ್ಕೆ ಅನುಕೂಲ ಆಗ್ತದೆ ಅಂತವ್ರು ಅರ್ಜಿ ಕೊಡಿ ಅಂತೇಳಿ ಆಗ ಒಂದು ರಿಯಾಯಿತಿಯನ್ನು ಕೊಟ್ಟಿದ್ದರು. ಆ ರೀತಿ ಮಾಡಬೇಕು ಅಂತ ಹೇಳಿದರು. ನಾನು ರಾಜ್ಯ ಚುನಾವಣಾ ಆಯೋಗದ ಜೊತೆಯಲ್ಲಿ ಮಾತಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಕಾನೂನು ಸೆಲ್ ಇದರ ಬಗ್ಗೆ ಈಗಾಗಲೇ ಒಂದು ಅರ್ಜಿಯನ್ನು, ತಕರಾರು ಅರ್ಜಿಯನ್ನು, ಕಂಪ್ಲೇಂಟನ್ನು ಕೂಡ ಚುನಾವಣಾ ಆಯೋಗಕ್ಕೆ ಬೆಂಗಳೂರಿಂದ ಕೊಡುವರಿದ್ದಾರೆ.
ಕಳೆದ ಸಾರಿ ತಹಶೀಲ್ದಾರ್ ಮಟ್ಟದಲ್ಲಿ ಆಗ್ತಿತ್ತು ಕಾಣ್ತದೆ. ಈ ಸಲ
ಅಲ್ಲ, ಈಗಲೂ
ಇಲ್ಲ, ಕಳೆದ ವರ್ಷ DC ಮಟ್ಟದಲ್ಲಿ ಆಗಿರುವಂಥದ್ದು. ಈ ಸಲ ಏನ್ ಈ ಮಾರ್ಚ್ 25ರ ಮೊದಲು
ಅಲ್ಲ
ಅಲ್ಲ, ನೀವು ಸರಿ ಉಂಟು.
ಬಂದಂತ ಅರ್ಜಿಗಳನ್ನು ಮಾತ್ರ ಪರಿಗಣಿಸಿ.
ಸುಮಾರು 3-4-5 ವರ್ಷದ ಹಿಂದೆ ಗನ್ ಲೈಸೆನ್ಸ್ ಕೊಡುವ ಅಧಿಕಾರ ತಹಸೀಲ್ದಾರರಿಗೆ ಇತ್ತು. ಜಿಲ್ಲಾಧಿಕಾರಿಗಳು ಆ ಪವರ್ ಡೆಲಿಗೇಟ್ ಮಾಡಿದ್ರು ತಾಲೂಕು ಮ್ಯಾಜಿಸ್ಟ್ರೇಟ್ರಿಗೆ. ಆಮೇಲೆ ಸರ್ಕಾರ ಅದನ್ನು ವಾಪಸ್ ತಗೊಂಡಿತ್ತು. ಆಮೇಲೆ ಈಗ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಬಂದಿದೆ. ಎಲ್ಲವನ್ನು ಜಿಲ್ಲಾಧಿಕಾರಿಗಳೇ ಹ್ಯಾಂಡಲ್ ಮಾಡ್ತಾ ಇದ್ರು. ಹಿಂದೆ ತಾಲೂಕು ಮ್ಯಾಜಿಸ್ಟ್ರೇಟ್ ಅದನ್ನು ಮಾಡ್ತಾ ಇದ್ರು, ತಾಲೂಕು ದಂಡಾಧಿಕಾರಿ.
ಅಲ್ಲ, ಹಿಂದೆ ಅಲ್ಲ, ಕಳೆದ ವರ್ಷ ಜಿಲ್ಲಾಧಿಕಾರಿಗಳ
ಅಲ್ಲ ಅಲ್ಲ, ಹೌದು, 4 ವರ್ಷದ ಹಿಂದೆ ಕಳೆದ ಸಲದಿಂದ ಇವರೇ ಮಾಡ್ತಾ ಇದ್ದಾರೆ.
ಈಗಲೂ ಜಿಲ್ಲಾಧಿಕಾರಿಗಳಿಗೆ ಕೆಲವರು ರೈತರು ಕೊಟ್ಟಿದ್ದಾರೆ ಅರ್ಜಿಗಳನ್ನು, ಆದರೆ
ಅಲ್ಲ ಕೊಟ್ಟಿದ್ದಾರೆ. ಮಾರ್ಚ್ 25ರ ಮೊದಲಿನದನ್ನು ಮಾತ್ರ ನಾವು ಪರಿಗಣನೆ ಮಾಡಿದ್ದಾರೆ, ಅದರ ನಂತರದನ್ನು ನಾವು ಪರಿಗಣನೆ ಮಾಡುವುದಿಲ್ಲ ಅಂತ ಹೇಳಿ. ಈಗ ಕೇವಲ 19 ಜನರು, ಅದರಲ್ಲೂ ರೈತರು ಅಂತ ಹೇಳುವಂಥದ್ದು ಕೇವಲ 3 ಜನ, 16 ಜನ ಆತ್ಮರಕ್ಷಣೆಗಾಗಿ ಯೂಸ್ ಮಾಡುವವರು. ರೈತರು ಅಂತ ಹೇಳುವವರು ಕೇವಲ 3 ಜನ, ಅದು ಸುಳ್ಯ ಭಾಗದವರು ಮಾತ್ರ. ಉಳಿದ ಭಾಗದಲ್ಲಿ ಹಾಗಾದ್ರೆ ಈಗ ಕೋತಿ ಕಾಟ, ಕೋತಿ ಅಂತ ಹೇಳುವಂಥದ್ದು ಅದು ಏನು ಸಮಸ್ಯೆ ಅಲ್ವಾ, ಕಾಡು ಪ್ರಾಣಿ ಅಲ್ವಾ, ಹಂದಿ ಅಂತ ಹೇಳುವಂಥದ್ದು ಕಾಡು ಪ್ರಾಣಿ ಅಲ್ವಾ ಅಂತ ಹೇಳುವಂಥ ಕ್ವಶನ್ ಕೂಡ
ಗೊತ್ತಲ್ಲ, ಎಲ್ಲ ಕಾಡು ಪ್ರಾಣಿಗಳು ಅಲ್ಲ. ಇದು ಗಂಭೀರವಾದ್ದು. ಈಗ ನಾನು ಇದನ್ನು ಉಲ್ಲೇಖ ಮಾಡಿದ್ದೇನೆ. ಸುಳ್ಯ, kadaba, puttur, ಬೆಳ್ತಂಗಡಿ, ಬಂಟ್ವಾಳ ಬನ್ನಿ, ಈ ಭಾಗದಲ್ಲಿ ಇದು ಗಂಭೀರವಾದಂಥ ವಿಚಾರ. ಒಬ್ಬ ರೈತ ಕೋವಿ ತಗೊಳ್ಳುವಂಥದ್ದು ತನ್ನ ಬೆಳೆ ರಕ್ಷಣೆಗೋಸ್ಕರ ಆ ಕಾಡು ಪ್ರಾಣಿಗಳನ್ನು ಬೆದರಿಸಲಿಕ್ಕೆ. ಇವ 3 ತಿಂಗಳು ಕೋವಿಯನ್ನು ಅಲ್ಲಿಟ್ಟರೆ ಅವನ ಬೆಳೆ ರಕ್ಷಣೆ ಮಾಡುವವರು ಯಾರು ಅಂತೇಳಿ.
ಅದರ ಮೂಲ ಉದ್ದೇಶವೇ ಅದು.
ಇನ್ನೊಂದು ಸ್ವರಕ್ಷಣೆ ಕೂಡ ಇದೆ ಅಂತೇಳಿ. ಅಡಿಕೆ ಬೆಳೆಗಾರರು ತಮ್ಮ ಸ್ವರಕ್ಷಣೆ ಕೂಡ ಇಟ್ಟುಕೊಳ್ತಾರೆ. ಇದು ಕಾನೂನು ಬಾಹಿರ. ಒಂದು ವರ್ಷದಲ್ಲಿ 3 ಚುನಾವಣೆ ಆದಾಗ ಬಹುಶಃ ಕೋವಿಯ ಒಂದು ಯಾವಾಗಲೂ ಪೊಲೀಸ್ ಸ್ಟೇಷನ್ ಇರಬೇಕು, ಇಲ್ಲದ್ರೆ ಅಲ್ಲಿ ಯಾವುದೋ ಒಂದು ಕೋವಿ ಲೈಸೆನ್ಸ್ದಾರರ ಇದರಲ್ಲಿ ಇರಬೇಕು, ಠೇವಣಿ ಕೊಠಡಿಯಲ್ಲಿ ಇರಬೇಕು.
ಇದು ಪ್ರಯೋಜನ ಇಲ್ಲದ ರೀತಿಯಾಗಿದೆ.
ಆ ಕೋವಿಗೆ ಇರುವುದು 5,000. ಅವ ಸುಳ್ಯದ ಒಂದು ಮೂಲೆಯಿಂದ ಅದನ್ನು ತರಬೇಕಿದ್ರೆ ಆ ಕೋವಿಯ ದರದಷ್ಟೇ ಅವನಿಗೆ ಏನು ಖರ್ಚು ಬೀಳ್ತದೆ.
ಖರ್ಚು ಬೀಳ್ತದೆ.
ಇದನ್ನು ಕೂಡ ಎಕ್ಸ್ಪ್ಲೈನ್ ಮಾಡುವಂತ ಕೆಲಸವನ್ನು ನಾವು ಅವರಿಗೆ ಹೇಳಿದ್ದೇವೆ. ಜಿಲ್ಲಾಧಿಕಾರಿಗಳು ಇದೆಲ್ಲ ಗೊತ್ತಿರಲಿಲ್ಲ. ನಾನು ನೋಡ್ತೇನೆ ರೈತರ ಸಮಸ್ಯೆ ಏನು ಅಂತ ಈಗ ಗೊತ್ತಾಯಿತು ಅಂತ ಹೇಳುವಂತ ಮಾತನ್ನೇ
ಆದ್ರೆ ಅದು ಆ ಮಾಡಿದ ಮಾತ್ರ ಏನು ಕಾರ್ಯರೂಪದಲ್ಲಿ ಬಂದಾಗಿ ಕಾಣ್ತದೆ.
ನಾನೇ ಖುದ್ದು ನಾನೇ ಫೋನ್ ಮಾಡಿದ್ದೇನೆ, ಮಾತಾಡಿದ್ದೇನೆ.
ಮತ್ತೆ ಈ ಕೋವಿ ಇರುವಂಥದ್ದು ಕೊಡಗು ಜಿಲ್ಲೆ ಮತ್ತು dakshina kannada ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ. ಆಚೆ ಮೇಲ್ಗಡೆ ಕೋವಿ ಬಹಳ ಕಮ್ಮಿ ಇರೋದು, ಹಾಗೆ ಅವರಿಗೆ ಅದರ ಇದು ಗೊತ್ತಿಲ್ಲ, ಇಂಪಾರ್ಟೆನ್ಸ್.
ಅಲ್ಲ, ಕೊಡಗಿನವರಿಗೆ ಅಲ್ಲ, ಕೊಡಗಿನವರಿಗೆ ಒಂದು ಕನ್ಸೆಷನ್ ಕೊಟ್ಟಿದ್ದಾರೆ. ಆ ಜಮ್ಮ ಅಂತೇಳಿ ಒಂದು ಅವರಿಗೆ ಬರ್ತದೆ. ಆ ಜಮ್ಮದವರಿಗೆ ಯಾರ್ಯಾರು ಕೋವಿ ಇಟ್ಕೊಂಡಿದ್ದಾರೆ ಅಲ್ಲಿ ಒಬ್ಬೊಬ್ಬರಿಗೆ 3 ಕೋವಿ ಇಡ್ಲಿಕ್ಕೆ ಅವಕಾಶ ಉಂಟು. ಎಲ್ಲಿ? ಕೊಡಗಲ್ಲಿ. ಬ್ರಿಟಿಷ್ ಗೌರ್ಮೆಂಟ್ ಇರುವಾಗ ಏನು ಪರ್ಮಿಷನ್ ಕೊಟ್ಟಿದ್ದಾರೆ, ಈಗಲೂ ಅವರ ಮನೆಯಲ್ಲಿ ಇಟ್ಟುಕೊಳ್ಬೋದು. ಈ ದೇಶದಲ್ಲಿ ಒಂದೇ ಕಾನೂನು, ಒಂದೇ ಸಂವಿಧಾನ. ಕೊಡಗಿಗೆ ಒಂದು ಕಾನೂನು ಯಾಕೆ, dakshina kannada ಜಿಲ್ಲೆಗೆ ಒಂದು ಕಾನೂನು ಯಾಕೆ? ಇದನ್ನು ನಾನು ಕೂಡ ಪ್ರಶ್ನೆ ಮಾಡಿದ್ದೇನೆ.
ಈಗ ಕೇರಳದಲ್ಲಿ ಏನು ಹೈಕೋರ್ಟ್ ಹೇಳ್ತದೆ, ಆರೋಪಿ ಅಲ್ಲದ ವ್ಯಕ್ತಿಗಳು ಕೃಷಿಕರಾಗಿದ್ರೆ ಅವರು ಇಟ್ಕೊಳ್ಳುವುದು ಅಂತ ಹೇಳ್ತದೆ. ಹೀಗೆ ಮಾತ್ರ ಅದೊಂದು dakshina kannada ದಲ್ಲಿ ಮಾತ್ರ ಈಗ 2 ವರ್ಷದಿಂದ ಅದು
ನಮ್ಮ ಕಡೆಯಿಂದ ಒಂದು ಕೋರ್ಟಿಗೆ ಹೋಗುವಂಥದ್ದು APMC ಕಡೆಯಿಂದ ಲಾಸ್ಟ್ ಟೈಮ್ ಆಯಿತು. ಅದು ಹಿಯರಿಂಗ್ ಆಗಬೇಕಿದ್ರೆ ಇಲ್ಲಿ ಚುನಾವಣೆ ಬಂತು, ಅದು ಪೆಂಡಿಂಗ್ ಆಯಿತು.
ಅಲ್ಲ, ಅದು ಒಂದು ಸರಿ,
ಅದರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ.
ಎಲೆಕ್ಷನ್ ಬಂದಾಗ ಅಧಿಕಾರಿಗಳು ಚುನಾವಣೆ ಆಗುತ್ತೆ, ಆಗ ರಾಜಕಾರಣಿಗಳು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸಿಎಂ ಮಂತ್ರಿಗಳು ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಇದೊಂದು ಜ್ವಲಂತ ಸಮಸ್ಯೆ, ರೈತರಿಗೆ ಇದೊಂದು ಜ್ವಲಂತ ಸಮಸ್ಯೆ.
ಆಗ ಪವರ್ ಅವರಿಗೆ
ಅಲ್ಲ, ನಾನು ಮಾರ್ಚ್ 18ಕ್ಕೆ DC ಆಫೀಸ್ಗೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಹೇಳ್ತಾರೆ, ನಾವು ಯಾರಿಗೂ ಈ ಸಲ ರಿಲ್ಯಾಕ್ಸೇಷನ್ ಕೊಡುದಿಲ್ಲ, ಅರ್ಜಿ ಕೊಡೋದಕ್ಕೆ ಮೊದಲೇ ಆ ವಾಕ್ಯವನ್ನು ಹೇಳ್ತಾ ಇದ್ದಾರೆ, ಯಾರಿಗೂ ಕೊಡ್ಲೂ ಇಲ್ಲ.
ನಿಮ್ಮ ಹತ್ರ
ಹಾಗಾದ್ರೆ ಮೊದಲೇ ಜಡ್ಜ್ಮೆಂಟ್ ಮಾಡಿ.
ನಿಮ್ಮ ಹತ್ರ ಉಂಟು. ರೈತರು ಅಲ್ಲ, ಹಾಗೆ ನನಗೆ ನೀವು ರೈತಲ್ಲ.
ಅಲ್ಲ, ನಮ್ಮ ಹತ್ರ ಉಂಟು, ತಿಮ್ಮಪ್ಪನ ಹತ್ರ ಉಂಟು, ನನ್ನ ಹತ್ರ ಉಂಟು, ನಮ್ಮ ಹತ್ರ ಎಲ್ಲರ ಹತ್ರ ಉಂಟು.
ಎಲ್ಲರ ಹತ್ರ ಉಂಟು.
ಅವರು ಮಾಣಿಲದವರು ಒಬ್ಬರು ಹೈಕೋರ್ಟಿಗೆ ಹೋಗಿದ್ದಾರೆ.
ನಾನು ಹೋಗಿದ್ದೆ ಅವರೊಟ್ಟಿಗೆ ನಾನು.
ಅಲ್ಲ, ಕೋರ್ಟಿಗೆ ಹೋದ್ರು ಕೂಡ ನೀವು ಹೋದ್ರೆ ನಿಮ್ಗೆ ಮಾತ್ರ ರಿಯಾಯಿತಿ ಸಿಗ್ತದೆ.
ಅಲ್ಲ, ಅದೇ ಅದು ಅದೊಂದೇ ಸಮಸ್ಯೆ ಆಗ್ತಾ ಇದೆ.
ಅದೊಂದು ಸಹ ಒಂದು ಸಮಸ್ಯೆ.
ಇಂಡಿವಿಜುವಲ್.
ಅಲ್ಲ, ಈಗ ಒಂದು 5,000 ಕ್ಲೇಮಿಗೆ ಕೋರ್ಟಿಗೆ 25,000 ರೂಪಾಯಿ ಕಟ್ಟಬೇಕಾಯ್ತು.
ಅದು ಸಾರ್ವತ್ರಿಕವಾಗಿ ಸಿಗುದಿಲ್ಲ, ಜನರಲ್ ಇದು ಸಿಗುದಿಲ್ಲ.
ಹಾ, ಅದೇ ಹೇಳುದು ವಿಷಯ.
ವೈಯಕ್ತಿಕವಾಗಿ ಯಾರು.
ಅಲ್ಲ, ಇದು 2 ವರ್ಷದಿಂದ ಮಾತ್ರ ಸಮಸ್ಯೆ ಆಗ್ತಿದೆ. ಈಗ ಹಿಂದೆ ಇರಲಿಲ್ಲ, ಈಗ 2 ವರ್ಷದಿಂದ ಅದು.
ಹೌದು.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.